ಆಪತ್ಕಾಲದಲ್ಲಿ ನಿಮ್ಮ ಬೆನ್ನಿಗೆ ನಿಂತು ನಿಮಗೆ ಬೆಂಬಲವಾಗಿ ನಿಂತಹ ನಿಮ್ಮ ಒಳ್ಳೆಯ ಸ್ನೇಹಿತನೇ ನಿಮಗೆ ನಿಮ್ಮ ಜೀವಮಾನ ಪೂರ್ತಿ ಅವನೇ ನಿಜವಾದ ಬಂಧು ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಮೇಷ ರಾಶಿಯ ಜುಲೈ ತಿಂಗಳ ಮಾಸ ಭವಿಷ್ಯವನ್ನು ಹೇಳ್ತಾ ಇದ್ದೇನೆ. ಈ ಮೇಷರಾಶಿಯ ಅಧಿಪತಿ ಬಂದು ಮಂಗಳ ಗ್ರಹ. ಈ ಮಂಗಳ ಗ್ರಹ ಬಂದು ಈ ಮೇಷರಾಶಿಯಲ್ಲಿ ಪಂಚಮ ಭಾವದಲ್ಲಿ ಇರುವಂಥದ್ದು. ಅದರಲ್ಲಿ ಮೊದಲನೇದಾಗಿ ಹೇಳಬೇಕು ಅಂತಂದರೆ ನಿಮಗೆ ಸಾಡೆ ಸಾತಿ ಮೊದಲನೇ ಚರಣ ಶುರುವಾಗಿದೆ. ನಿಮಗೆ ಸಾಡೆ ಸಾತಿ ಅಂದ ಕೂಡಲೇ ನೀವೇನು ಭಯ ಬೀಳುವಂಥದ್ದೇನೋ ಅವಶ್ಯಕತೆ ಇಲ್ಲ, ಆಯಿತಾ? ಇದ್ರ ಬಗ್ಗೆ ನಾನು ಮುಂದೆ ವಿವರವಾಗಿ ಹೇಳ್ತಾ ಹೋಗ್ತೇನೆ. ಈ ಸಾಡೆ ಸಾತಿ ಇದೆ ಅಂದ್ಕೊಂಡ್ಬಿಟ್ಟು ಭಯ ಪಡುವಂಥ ಅವಶ್ಯಕತೆ ಏನೂ ಇಲ್ಲ. ಯಾಕಂತಂದರೆ ಮೊದಲನೆಯ ಚರಣದಲ್ಲಿ ಅಂತಹ ಏನೂ ತೊಂದರೆಗಳು ಕೂಡ ನಿಮ್ಗೆ ಆಗೋದಿಲ್ಲ. ನೀವು ಮಾಡ್ತಿರುವಂಥ ಒಂದು ಕೆಲಸ ಆಗಿರಲಿ, ನೀವು ಮಾಡ್ತಿರುವಂಥ ಒಂದು ಕಾರ್ಯ ಆಗಿರಲಿ, ಯಾವುದೇ ಒಂದು ಸುಳ್ಳು, ಮೋಸ, ವಂಚನೆ ಇಲ್ಲದೆ ನೀವು ಮಾಡಿದರೆ ಆ ಶನಿ ಪರಮಾತ್ಮ ಎಂದಿಗೂ ನಿಮಗೆ ಕೆಡುಕನ್ನು ಉಂಟು ಮಾಡೋದಿಲ್ಲ. ಇದನ್ನು ನಾನು ಅನುಭವಿಸಿ ಹೇಳ್ತಿರುವಂಥ ಮಾತು. ಹಾಗಾಗಿ ಈ ಸಾಡೆ ಸಾತಿಯ ಭಯ ಬೇಡ. ಇದ್ರ ಬಗ್ಗೆ ಮುಂದೆ ಹೇಳ್ತೇನೆ ನಾನು. ನಿಮ್ಮ ಆರೋಗ್ಯದ ವಿಚಾರಕ್ಕೆ ಬಂದರೆ 14 ಮತ್ತು 15ರ ಮೊದಲು ಸ್ವಲ್ಪ ಆರೋಗ್ಯದಲ್ಲಿ ಎಚ್ಚರಿಕೆಯಿಂದ ಇರಬೇಕು. ಯಾವಾಗ? ಜುಲೈ ತಿಂಗಳಲ್ಲಿ. ಅದರ ನಂತರ ಉತ್ತಮವಾಗಿರುವಂಥದ್ದು. ಯಾಕಂತಂದರೆ ಈ ಮಳೆಗಾಲ ಆಗಿರೋದ್ರಿಂದ ಆರೋಗ್ಯದಲ್ಲಿ ಗಣನೀಯವಾದಂಥ ಒಂದು ವ್ಯತ್ಯಾಸ ಕಾಣ್ತದೆ. ಒಂದು ಜ್ವರ ಬರುವಂಥದ್ದು, ನೆಗಡಿ ಇಂಥವೆಲ್ಲ ಕಾಮನ್ ಆಗೇ ಆಗ್ತದೆ. ಅದರಲ್ಲೂ ಕೂಡ ಇಂಥ ಒಂದು ಸಮಯ ಸಂದರ್ಭದಲ್ಲಿ ನಮ್ಮ ಗ್ರಹಚಾರನೂ ಕೂಡ ಒಂದು ಸ್ವಲ್ಪ ಏರುಪೇರು ಆದರೆ ಇಂಥ ಸಮಸ್ಯೆಗಳು ಉಲ್ಬಣ ಆಗುವಂಥ ಸಾಧ್ಯತೆಗಳಿರ್ತದೆ. ಹಾಗಾಗಿ 14, 15ರ ಮೊದಲು ನೀವು ಸ್ವಲ್ಪ ಹುಷಾರಾಗಿರಿ. ಅದರ ನಂತರ ಏನೂ ಸಮಸ್ಯೆ ಇಲ್ಲ. ಆದರೂ ಹೆಲ್ತ್ is wealth. ಹಾಗಾಗಿ ನಿಮ್ಮ ಆರೋಗ್ಯದ ಬಗ್ಗೆ ಸ್ವಲ್ಪ ಕಾಳಜಿ ಇರಲಿ. ಅದೇ ರೀತಿಯಾಗಿ ಒಂದು ವಿದ್ಯಾರ್ಥಿ ಜೀವನ ಅಂತ ಬಂದರೆ ಸೂರ್ಯ ಮೂರನೇ ಮನೆಯಲ್ಲಿರುವಂಥದ್ದು ಅತಿ ಉತ್ತಮವಾಗಿದೆ. ವಿದ್ಯಾರ್ಥಿ ಜೀವನ ಹೇಳುವಂಥದ್ದು ಅತಿ ಉತ್ತಮವಾಗಿದೆ. ಅದು ಸ್ಕೂಲಲ್ಲಿ ಓದೋರಾಗಿರಲಿ, ಕಾಲೇಜಲ್ಲಿ ಓದೋರಾಗಿರಲಿ, ಯಾವುದೇ ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಪ್ರಿಪೇರ್ ಮಾಡ್ತಿರೋರಾಗಿರಲಿ, ಅವರಿಗೆಲ್ಲ ಒಂದು ಉತ್ತಮವಾದಂಥ ಒಂದು ಜ್ಞಾನ ನಿಮ್ಮ ತಲೆಗೆ ಹೋಗುವಂಥದ್ದಾಗಿರಲಿ, ಅಥವಾ ಯಾರೆಲ್ಲ ಪರೀಕ್ಷೆ ಬರೆದವರಿದ್ರಿ ಅವರಿಗೆಲ್ಲ ಒಂದು ಉತ್ತಮವಾದಂಥ ಒಂದು ಫಲಿತಾಂಶವನ್ನು ನೀವು ಕಾದು ನೋಡ್ಬೋದು, ಅದು ಜುಲೈ ತಿಂಗಳಲ್ಲಿ. ಹಾಗಾಗಿ ನೀವು ಮಾಡ್ತಿರುವಂಥ ಒಂದು ವಿದ್ಯಾಭ್ಯಾಸ ಶ್ರದ್ಧಾ ಭಕ್ತಿಯಿಂದ ಮಾಡಿ ಖಂಡಿತವಾಗಲೂ ಒಳ್ಳೆಯದಾಗ್ತದೆ. ಕೇತುಗ್ರಹ ಪಂಚಮದಲ್ಲಿದ್ದಾಗ ಯಾರೆಲ್ಲ ಒಂದು ಪ್ರೀತಿಯಲ್ಲಿ ಮುಳುಗಿ ಪ್ರೀತಿ ಮಾಡ್ತಾ ಇದ್ದವರು, ಪ್ರೀತಿಯಲ್ಲಿ ಒಂದು ಅಂಡರ್ಸ್ಟ್ಯಾಂಡಿಂಗ್ ಉಂಟಾಗುವಂಥದ್ದು, ಯಾರಿಗೆಲ್ಲ ಒಂದು ಸ್ವಲ್ಪ ಮಿಸ್ಕಮ್ಯುನಿಕೇಷನು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇತ್ತು, ಒಂದು ಉತ್ತಮವಾದಂಥ ಒಂದು ಅಂಡರ್ಸ್ಟ್ಯಾಂಡಿಂಗ್ ಬರುವಂಥದ್ದು, ಒಂದು ಹೊಂದಾಣಿಕೆ ಬರುವಂಥದ್ದು, ಮತ್ತು ನಿಮ್ಮ ಪ್ರೀತಿಯಲ್ಲಿ ಮುಂದಿನ ಸ್ಟೆಪ್ ನೀವೇನು ತೊಗೋಬೇಕು, ಏನು ಮದುವೆ ಇರ್ತದೋ, ಎಂಗೇಜ್ಮೆಂಟ್ ಮಾಡ್ಕೋಬೇಕು, ಏನೆಲ್ಲ ನಿಮ್ಮದೆಲ್ಲ ಪ್ಲ್ಯಾನಿಂಗ್ ಇರ್ತದೆ, ಅದಕ್ಕೆಲ್ಲ ಒಂದು ಸೂಕ್ತವಾದಂಥ ಒಂದು ಸಂದರ್ಭ ನಿಮ್ಗೆ ಕೂಡ ಬಂದಿದೆ. ಹಾಗಾಗಿ ಯಾರೆಲ್ಲ ಒಂದು ಲವ್ ಮಾಡ್ತಾ ಇರೋರು, ಪ್ರೀತಿ ಮಾಡ್ತಾ ಇರೋರಿಗೆ ಒಂದು ಶುಭವಾದ ಮಾಸ ಅಂತಂದರೆ ಈ ಜುಲೈ ಮಾಸ. ಬಟ್ ಆವಾಗವಾಗ ಒಂದು ಸ್ವಲ್ಪ ಸಣ್ಣ ಪುಟ್ಟ ಕಿರಿಕಿರಿಗಳು, ಸಣ್ಣ ಪುಟ್ಟ ಕ್ಯೂಟ್ ಕ್ಯೂಟ್ ಜಗಳಗಳು ಇರ್ತದೆ, ಹಾಗಂತ ಅಲ್ಲ. ಒಂದು ನಾವು ಮನುಷ್ಯ ಅಂತಂದಮೇಲೆ ಅದು ಕಾಮನ್ನಾಗಿ ಇರಲೇಬೇಕಾಗ್ತದೆ, ಇಲ್ಲ ಅಂತಂದರೆ ಆ ಪ್ರೀತಿಗೊಂದು ಅರ್ಥ ಇರೋದಿಲ್ಲ ಅಲ್ವಾ, ಅಂಥವೆಲ್ಲ ಇರ್ತದೆ. ಆದರೆ ಓವರಾಲ್ ನೋಡೋದಿದ್ದರೆ ತುಂಬ ಚೆನ್ನಾಗಿರ್ತದೆ, ಅಂಡರ್ಸ್ಟ್ಯಾಂಡಿಂಗು ಕೂಡ ತುಂಬ ಬಿಲ್ಡ್ ಆಗುವಂಥದ್ದು. ಅದೇ ರೀತಿಯಾಗಿ ಏಳನೇ ಮನೆ ಅಂತ ಬಂದರೆ ಕೌಟುಂಬಿಕ ಜೀವನ. ಕೌಟುಂಬಿಕ ಜೀವನ ಅಂತಂದರೆ ಯಾರೆಲ್ಲ ಮದುವೆ ಆಗಿ ಒಂದೆರಡು ಜನ ಮಕ್ಕಳಿದ್ದು ಒಂದು ಸಂಸಾರ ನಡೆಸ್ಕೊಂಡು ಹೋಗ್ತಾ ಇರೋರು, ಅವರಿಗೆಲ್ಲ ಉತ್ತಮದಲ್ಲಿ ಅತ್ಯುತ್ತಮವಾಗಿದೆ. ಯಾಕಂತಂದರೆ ಏಳನೇ ಮನೆ ನೋಡ್ತಾ ಇರುವಂಥದ್ದು ಶುಕ್ರಗ್ರಹ. ಶುಕ್ರ ಯಾವತ್ತಿದ್ರೂ ಕೂಡ ಇಂಥ ಒಂದು ಕೌಟುಂಬಿಕ ವಿಷಯಕ್ಕೆ ಒಂದು ನಿಮಗೆ ಬೆಂಬಲವಾಗಿ ನಿಲ್ಲುವಂಥ ಗ್ರಹ ಶುಕ್ರಗ್ರಹ ಆಗಿರ್ತದೆ. ಹಾಗಾಗಿ ಈ ಕೌಟುಂಬಿಕ ವಿಷಯವಾಗಿರಲಿ ಅಥವಾ ಒಂದು ನಿಮಗೆ ಶುಕ್ರಗ್ರಹನ ಪ್ರಭಾವ ಯಾವ ರೀತಿ ಇರ್ತದೆ ಅಂತಂದರೆ, ನೀವು ಯಾವ್ದಾದ್ರು ಒಂದು ಮೇಕಪ್ ಆರ್ಟಿಸ್ಟ್ ಆಗಿದ್ದರೆ ಅಥವಾ ನಿಮಗೆ ಒಂದು ಮೇಕಪ್ಪಿಗೆ ಸಂಬಂಧಪಟ್ಟಂಥ ಒಂದು ಡೀಲರ್ ಆಗಿದ್ದರೆ, ಒಂದು ಶಾಪ್ ಇದ್ದರೆ ನಿಮ್ಮದು, ಅಥವಾ ಅದರಲ್ಲೇ ನಿಮ್ಮದು ಒಂದು ಸ್ಪಾ ಅಥವಾ ಯಾವುದೇ ಒಂದು ಸಲೂನ್ಗಳು ಇಟ್ಕೊಂಡಿದ್ದವರು, ಅವರಿಗೆಲ್ಲ ಅತ್ಯುತ್ತಮವಾಗಿರ್ತದೆ. ಹಾಗಾಗಿ ನೇರವಾಗಿ ಕೌಟುಂಬಿಕ ವಿಚಾರಕ್ಕೆ ಬಂದರೆ ಅತಿ ಉತ್ತಮವಾಗಿರ್ತದೆ. ರಾಹುಗ್ರಹ ಏಕಾದಶ ಭಾವದಲ್ಲಿ ಆಕಸ್ಮಿಕ ರೂಪದಲ್ಲಿ ನಿಮಗೆ ಧನ ಲಾಭ ಆಗುವಂಥದ್ದು, ನೀವು ಎಕ್ಸ್ಪೆಕ್ಟೇ ಮಾಡಿರೋದಿಲ್ಲ. ಅಯ್ಯೋ ನನ್ನ ಹತ್ರ ದುಡ್ಡು ಇಲ್ವಲ್ಲ ಹೇಳುವಂಥ ಚಿಂತೆಯಲ್ಲೇ ಇರ್ತೀರಿ, ಅದು ಯಾವುದೋ ಒಂದು ಸೋರ್ಸ್ ಓಪನ್ ಆಗ್ತದೆ, ಅದರಿಂದ ಆಕಸ್ಮಿಕವಾಗಿ ಧನ ಲಾಭ ಆಗ್ತದೆ ನಿಮಗೆ, ಸಡನ್ನಾಗಿ ನೀವು ಎಕ್ಸ್ಪೆಕ್ಟೇ ಮಾಡಿರೋದಿಲ್ಲ. ಅಂತಹ ಒಂದು ಕೆಲವೊಂದಿಷ್ಟು ಘಟನೆಗಳು ಈ ಜುಲೈ ತಿಂಗಳಲ್ಲಿ ನಡೀತದೆ. ಹಾಗಂತ ಆಕಸ್ಮಿಕವಾಗಿ ಹೇಗೆ ಅಮೌಂಟ್ ಬರ್ತದೋ ನಿಮಗೆ ದುಡ್ಡು ಬರ್ತದೋ ಅದೇ ರೀತಿಯಾಗಿ ಖರ್ಚು ಕೂಡ ಇರ್ತದೆ, ಅದು ನೆನಪಿರಲಿ. ಆದರೆ ನೀವು ಖರ್ಚು ಮಾಡಬೇಕಾದ್ರೆ ಸ್ವಲ್ಪ ಬುದ್ಧಿ ಉಪಯೋಗ ಮಾಡಿ ಖರ್ಚು ಮಾಡಿ ಭವಿಷ್ಯಕ್ಕೆ ಸ್ವಲ್ಪ ಅಮೌಂಟನ್ನು ಉಳಿಸ್ಕೊಳ್ಳುವಂಥದ್ದು ಅತಿ ಉತ್ತಮ. ಯಾಕಂತಂದರೆ ಯಾವ ಟೈಮಲ್ಲಿ ಮನುಷ್ಯನಿಗೆ ಆರೋಗ್ಯ ಹದಗೆಡ್ತದೋ ಅಥವಾ ಯಾವುದೇ ಒಂದು ಅರ್ಜೆನ್ಸಿ ಬರ್ಬೋದು, ಯಾವುದೋ ಒಂದು ಎಮರ್ಜೆನ್ಸಿ ಬರ್ಬೋದು, ಅದಕ್ಕೆಲ್ಲ ಅಮೌಂಟು ಈ ಕಾಲದಲ್ಲಿ ತುಂಬ ಅಗತ್ಯ ಇರ್ತದೆ. ದಯವಿಟ್ಟು ದುಂದು ವೆಚ್ಚ ಮಾಡೋರಿದ್ದರೆ ಅದಕ್ಕೆಲ್ಲ ನೀವು ಸ್ವಲ್ಪ ಬ್ರೇಕ್ ಹಾಕಬೇಕಾಗ್ತದೆ, ಆಯಿತಾ? ಅದೇ ರೀತಿಯಾಗಿ ಒಂದು ಸ್ನೇಹಿತರ ವಿಚಾರ ಅಂತ ಬಂದರೆ, ನಾನು ಹೇಳ್ತಿರುವಂಥದ್ದು ಕಾಲೇಜ್ ವಿದ್ಯಾರ್ಥಿಯಿಂದ ಹಿಡಿದು ವಯೋವೃದ್ಧರ ತನಕ ಹೇಳ್ತೀನಿ ಸ್ನೇಹಿತರ ಬಗ್ಗೆ. ಆವಾಗವಾಗ ನಿಮ್ಮಲ್ಲಿ ಒಂದು ಸಣ್ಣ ಪುಟ್ಟ ಜಗಳಗಳು ಸಂಭಾವನೆ ಆಗ್ತದೆ, ಜಗಳಗಳು ಉಂಟಾಗಬಹುದು. ಮಾತಿಗೆ ಮಾತು ಮಾತಿಗೆ ಮಾತು ಅಂದ್ಕೊಂಡು ಎಷ್ಟೇ ಒಳ್ಳೆಯ ಸ್ನೇಹಿತ ಇರಲಿ ಅವನು ನಿಮ್ಮ ಬಾಲ್ಯ ಸ್ನೇಹಿತ ಆಗಿರಲಿ ಅಥವಾ ನಿಮ್ಮ ಕಾಲೇಜ್ ಸ್ನೇಹಿತ ಆಗಿರಲಿ ಅಥವಾ ನಿಮ್ಮ ಆಫೀಸಲ್ಲಿ ಒಂದು ಕಲೀಗೆ ಆಗಿರಲಿ, ಅವರು ನಿಮ್ಮ ಮಾತು ಒಂದು ಸ್ವಲ್ಪ ಲಿಮಿಟಲ್ಲಿರಲಿ. ಇಂಥ ಒಂದು ಜಗಳಕ್ಕೆ ಆಸ್ಪದ ಕೊಡೋಕೆ ಹೋಗಬೇಡಿ. ಯಾಕಂತಂದರೆ ಒಂದು ನಾವು ಸ್ನೇಹಿತನ ಕಳ್ಕೊಳ್ಳೋದು ಸರಿ, 1 ಲಕ್ಷ ರೂಪಾಯಿ ಕಳ್ಕೊಳ್ಳೋದಕ್ಕಿಂತ ಜಾಸ್ತಿ ಅದು. ಇನ್ನು ವಿಶೇಷವಾಗಿ ನೀವೊಂದು ಭಯ ಬಿದ್ದಿದ್ರಿ, ಏನೋ ನನಗೆ ಸಾಡೆ ಸಾತಿ ಶುರುವಾಗಿದೆ, ನನಗೆ ಭಯ ಕಾಡ್ತಾ ಇದೆ ಹೇಳುವಂಥದ್ದೆಲ್ಲ ನಾನು ಕಾಮೆಂಟ್ ನೋಡಿದ್ದೆ. ಆದರೆ ಗುರುಗ್ರಹ ಬೃಹಸ್ಪತಿಯ ಒಂದು ಬೆಂಬಲ ಸಹಕಾರ ಯಾವ ರೀತಿ ಇರ್ತದೆ ಅಂತಂದರೆ, ನೀವು ಯಾವುದೆಲ್ಲ ಒಂದು ಪ್ರಾಬ್ಲಮ್ಗಳು ಫೇಸ್ ಮಾಡ್ತೀರಲ್ವಾ, ಅದಕ್ಕೆಲ್ಲ ಬಂದುಬಿಟ್ಟು ಗುರುಗ್ರಹ ಬ್ರೇಕ್ ಹಾಕುವಂಥದ್ದು, ಆ ತೊಂದರೆಯನ್ನು ಪರಿಹಾರ ಮಾಡುವಂಥದ್ದು ಈ ಗುರುಗ್ರಹದಿಂದ ಈ ಜುಲೈ ತಿಂಗಳಲ್ಲಿ ಆಗ್ತದೆ. ಹಾಗಾಗಿ ನೀವು ಯಾವುದೇ ಒಂದು ಅಂಥ ದೊಡ್ಡ ದೊಡ್ಡ ಪ್ರಾಬ್ಲಮ್ಗಳು ಬರ್ಬೋದೇನೋ ಹೇಳುವಂಥ ಒಂದು ಭಯದಲ್ಲಿದ್ದರೆ ಅದು ಆಕಸ್ಮಿಕವಾಗಿ ಆ ತೊಂದರೆಯ ಗುಣಮಟ್ಟ ಕಡಿಮೆ ಆಗಿಬಿಡ್ತದೆ. ಅರ್ಥ ಆಯ್ತಾ? ಅದರ ಎಫೆಕ್ಟ್ ಏನು ನೀವು ಓ ಹಿಂಗಾಗ್ಬಿಡುತ್ತೇನೋ ಅಂದ್ಕೊಂಡು ಏನು ಗಾಬರಿ ಆಗಿದ್ದೀರಲ್ಲ, ಅದರ ಎಫೆಕ್ಟ್ ಬಂದುಬಿಟ್ಟು ತುಂಬ ಕಮ್ಮಿ ಆಗ್ತದೆ. ಗುರುಗ್ರಹ ಸಂಪೂರ್ಣವಾಗಿ ನಿಮ್ಮ ಬೆಂಬಲಕ್ಕಿರುವಂಥದ್ದು. ಗುರು ತೃತೀಯದಲ್ಲಿದ್ದಾನೆ. ಹಾಗಾಗಿ ನಿಮಗೆ ಆ ರೀತಿಯಾದಂಥ ಒಂದು ಗಾಬರಿ ಭಯ ಹೇಳುವಂಥದ್ದು ಬೇಕಾಗಿಲ್ಲ. ನೀವು ಸಾಡೆ ಸಾತಿ ಇದೆ ಅಂದ್ಕೊಂಡ್ಬಿಟ್ಟು ಇವಾಗಲೇ ಗೊತ್ತಿಲ್ಲದ ಭವಿಷ್ಯಕ್ಕೆ ಕೊರಗಿ ಪ್ರಯೋಜನವೇನು ಅಲ್ವಾ? ಇವತ್ತು ನೀವು ಭವಿಷ್ಯದಲ್ಲಿ ನಾನು ಹಾಗೆ ಮಾಡಬೇಕು ಹೀಗೆ ಮಾಡಬೇಕು ಅಂದ್ಕೊಂಡು ಏನೆಲ್ಲ ಯೋಜನೆಗಳು ಏನೆಲ್ಲ ಯೋಚನೆಗಳು ಮಾಡ್ತಾ ಇರ್ತೀರಿ. ನಾನು ಒಂದು ಮಾತು ಕೇಳಲಿಕ್ಕೆ ಇಷ್ಟಪಡ್ತೀನಿ ನಿಮಗೆಲ್ಲ. ನೀವು ಇಷ್ಟೆಲ್ಲ ಬಂದುಬಿಟ್ಟು ಪ್ಲ್ಯಾನಿಂಗ್ ಹಾಕ್ಕೊಂಡಿದ್ರಿ, ಎಲ್ಲ ಮಾಡ್ತಾ ಇರ್ತೀರಿ. ಪ್ರತಿಯೊಬ್ಬರು ಪ್ರತಿಯೊಂದು ರಾಶಿಗೂ ಬಂತು ಇದು. ನೀವು ಪ್ಲ್ಯಾನಿಂಗ್ ಹಾಕ್ದಂಗೆ ನಿಮ್ಮ ಜೀವನ ನಡೀತಾ ಇದೆಯಾ? ನಾಳೆ ನಾನು 15ನೇ ತಾರೀಕಿಗೆ ನಾನೊಂದು ಕಾರ್ ತೊಗೋಬೇಕು ಅಂದ್ಕೊಂಡಿರ್ತೀನಿ. 15ನೇ ತಾರೀಕಿಗೆ ಕಾರ್ ತೊಗೊಂಡಿದ್ದಾರೆ ಕೆಲವೊಬ್ಬರು ಪಕ್ಕಾ ಪ್ಲ್ಯಾನ್ ಇದ್ದವರು ಅದು 100ಕ್ಕೊಂದು 5% ಜನ ಮಾಡ್ತಾರೆ. ಅವ್ರದ್ದೆಲ್ಲ ಸೇವಿಂಗ್ಸ್ ಇರ್ತದೆ, ಯಾವುದೋ ಒಂದು ಲೋನ್ ಗೀನೆಲ್ಲ ಆಗಿರ್ತದೆ. ಪ್ರತಿಶತ ಒಂದು 95% ಜನ 15ನೇ ತಾರೀಕಿಗೆ ತೊಗೋಬೇಕಾಗಿರುವಂಥ ಕಾರು 17ಕ್ಕೆ ಹೊರಟೋಗಿದೆ, 18ಕ್ಕೆ ಹೊರಟೋಗಿರ್ತದೆ. ಅಥವಾ ನೀವು ಮನೆಗೆ ಒಂದು ಫೌಂಡೇಶನ್ ಹಾಕಬೇಕು, ಒಂದು ಪೂಜೆ ಮಾಡಬೇಕು ಅಂದ್ಕೊಂಡಿದ್ದವರು ಏನೆಲ್ಲ ಒಂದು ಅಡಚಣೆ ಆಗಿಬಿಡ್ತದೆ. ಹೀಗಾಗಿ ನಮಗೆ ಗೊತ್ತಿಲ್ಲದ ಭವಿಷ್ಯಕ್ಕೆ ಕೊರಗಿ ಪ್ರಯೋಜನ ಇಲ್ಲ. ಪ್ಲ್ಯಾನಿಂಗ್ ಮಾಡಿ ನೀವು ಮಾಡಬಾರ್ದು ಅಂತ ನಾನು ಹೇಳೋದಿಲ್ಲ. ಪ್ಲ್ಯಾನಿಂಗ್ ಮಾಡಿದ್ರೆ ಪಕ್ಕಾ ಆಗಿರಲಿ, ಹಾಗಂತ ಅದರ ಬಗ್ಗೆ ಕೊರಗ್ತಾ ಕೂತ್ಕೋಬೇಡಿ. ಹೇಗೆ ಜೀವನ ಬರ್ತದೋ ಆ ರೀತಿ ತೊಗೊಂಡೋಗಿ. ಈ ಸಾಡೆ ಸಾತಿಯ ಸಂದರ್ಭದಲ್ಲಿ ಇದನ್ನು ಮಾಡಿದರೆ ಮಾತ್ರ ಗೆಲುವು ನಿಸ್ಸಂದೇಹವಾಗಿ ಬರ್ತದೆ. ನೀವು ಪ್ಲ್ಯಾನ್ ಮಾಡ್ಕೊಂಡು ಮಾಡ್ಕೊಂಡು ಮಾಡೋಕ್ಕೆ ಹೋದರೆ ಕೆಲವೊಂದು ಕಡೆಗೆ ಏನಾಗ್ತದೆ ಕೇಳಿದರೆ, ಒಂದು ಶನಿಯ ದೃಷ್ಟಿ ನಿಮ್ಮಲ್ಲಿ ಮೇಲೆ ಇದ್ದಾಗ ಆ ಕೆಲಸ ಕಾರ್ಯಗಳು ಸ್ವಲ್ಪ ನಿಧಾನ ಆಗುವಂಥದ್ದು ಆಗ್ತದೆ. ಗುರುವಿನಿಂದ ಒಂದು ಭಾಗ್ಯದ ವೃದ್ಧಿ ಆಗುವಂಥದ್ದು, ಕೌಟುಂಬಿಕ ಸಮಸ್ಯೆಗಳು ನಿವಾರಣೆ ಆಗುವಂಥದ್ದು. ಗಂಡ ಹೆಂಡತಿ ಸ್ವಲ್ಪ ಜಗಳಗಳೆಲ್ಲ ನಡೀತಾ ಇರ್ತಾವಲ್ಲ, ಅಥವಾ ತಂದೆ ತಾಯಿ ಜೊತೆಗೆ ಏನೆಲ್ಲ ಒಂದು ಜಗಳಗಳು ನಡೀತಾ ಇರ್ತದೆ, ಒಂದು ಆಸ್ತಿ ಸಂಬಂಧ ನಡೀಬೋದು, ಅಥವಾ ಯಾವುದೋ ಒಂದು ಮನೆ ಸಂಬಂಧ ನಡೀಬೋದು, ಅಥವಾ ನಿಮ್ಮೊಳಗಡೆ ಯಾವುದೋ ಒಂದು ಫೈನಾನ್ಷಿಯಲಿ ಮ್ಯಾಟ್ರಲ್ಲಿ ನಡೀಬೋದು. ಅಜ್ಜಿ ಆಸ್ತಿ ನನಗೆ ಬರಲಿಲ್ಲ, ಅಜ್ಜನ ಆಸ್ತಿ ಬರಲಿಲ್ಲ, ಈ ಥರದ್ದೆಲ್ಲ ನಡೀತಾ ಇರ್ತದೆ. ಅದಕ್ಕೆಲ್ಲ ಬಂದು ಒಂದು ಗುರುಗ್ರಹದ ಬೆಂಬಲದೊಂದಿಗೆ ನಿಮಗೆ ಅಂಥವೆಲ್ಲ ಒಂದು ಕೌಟುಂಬಿಕ ಸಮಸ್ಯೆಗಳು ಬಗೆಹರಿಯುವಂಥದ್ದು ಈ ಜುಲೈ ತಿಂಗಳಲ್ಲಿ ಆಗ್ತದೆ. ಸುಮ್ಮನೆ ಕುಟುಂಬದವ್ರ ಜೊತೆಗೆ ನಾವು ದ್ವೇಷ ಕಟ್ಟಿಕೊಂಡು ಅವ್ರ ಹತ್ರ ಒಂದು ವಿರೋಧ ಕಟ್ಕೊಂಡು ನಾವು ಇದ್ದರೆ ಯಾವುದಕ್ಕೂ ಒಂದು ಏಳಿಗೆ ಅಂತ ಬರೋದಿಲ್ಲ. ನೀವು ಯಾವುದೇ ಕೆಲಸ ಮಾಡಬೇಕಾದ್ರೂ ಒಂದು ಅಡಚಣೆಗಳು ಸ್ಟಾರ್ಟ್ ಆಗ್ತದೆ. ಅದು ಸಾಡೆ ಸಾತಿ ಇರಲಿ, ಸಾಡೆ ಸಾತಿ ಇಲ್ಲದೆ ಹೋಗಲಿ. ಒಂದು ಜನರಲಾಗಿ ನಾನು ಹೇಳಬೇಕು ಅಂತಂದ್ರೂ ಸಾಡೆ ಸಾತಿ ಇಲ್ಲಿದ್ದಾಗಲೂ ಕೂಡ ಕುಟುಂಬದವ್ರ ಜೊತೆಗೆ ನೀವು ಅನ್ಯೋನ್ಯವಾಗಿದ್ದಾಗ, ಅವ್ರದ್ದೊಂದು ಸಪೋರ್ಟ್, ಅವ್ರದ್ದೊಂದು ಬ್ಲೆಸ್ಸಿಂಗ್ ಇದ್ದಾಗ 101% ಏನೂ ತೊಂದರೆ ಆಗದೇ ಕೆಲಸ ಆಗ್ತದೆ. ಬೇಕಾದರೆ ನೀವು ಕೆಲವೊಬ್ಬರು ಪ್ರಾಕ್ಟಿಕಲಾಗಿ ಇದನ್ನು ಎಕ್ಸ್ಪೀರಿಯೆನ್ಸ್ ಮಾಡಿದವ್ರು ಇರ್ಬೋದು, ಆಯಿತಾ? ಹಾಗಾಗಿ ಇಂತಹ ಕೌಟುಂಬಿಕ ಸಮಸ್ಯೆಗಳಿಗೆಲ್ಲ ಬ್ರೇಕ್ ಬೀಳುವಂಥದ್ದು ಆಗ್ತದೆ ಮೇಷರಾಶಿಯವರಿಗೆ. ಯಾರೆಲ್ಲ ಬಂದುಬಿಟ್ಟು ಬಿಸ್ನೆಸ್ ಮಾಡ್ತಾಯಿದ್ದೀರಿ, ಸೆಲ್ಫ್ ಬಿಸ್ನೆಸ್ ಆಗಿರಲಿ, ಪಾರ್ಟ್ನರ್ಶಿಪ್ ಬಿಸ್ನೆಸ್ ಆಗಿರಲಿ, ಯಾವುದೇ ರೀತಿಯಾದಂಥ ಒಂದು ಬಿಸ್ನೆಸ್ ಆಗಿರಲಿ, ನೀವು ಕೆಲವೊಬ್ಬರಿಷ್ಟು ಬಿಸ್ನೆಸ್ ಅಂತಂದಮೇಲೆ ಅಲ್ಲಿ ಮಾರ್ಕೆಟಿಂಗ್ ಇದ್ದೇ ಇರ್ತದೆ. ಈ ಮಾರ್ಕೆಟಿಂಗ್ ಮಾಡಿಕೊಂಡೇ ನೀವು ಬಿಸ್ನೆಸ್ ಗ್ರೋತ್ ಮಾಡಬೇಕಾಗ್ತದಲ್ವಾ? ಹಾಗಾಗಿ ನಿಮ್ಮ ಮಾತಿನ ಮೇಲೆ ಒಂದು ಸ್ವಲ್ಪ ನಿಮಗೆ ಎಚ್ಚರಿಕೆ ಇರಬೇಕಾಗ್ತದೆ. ನಿಮ್ಮ ಮಾತು, ನಿಮ್ಮ ನಾಲ್ಗೆ ಸ್ವಲ್ಪ ಉದ್ದ ಆಗುವಂಥದ್ದು ಆಗಬಹುದು. ಹಾಗಾಗಿ ನೀವೇನೇ ಮಾತಾಡಬೇಕಾದ್ರೂ ಕೂಡ ಕೆಲವೊಬ್ಬರಿಷ್ಟು ಆಫರ್ಗಳು ಕೊಡ್ತಾರೆ ಈ ಮಾರ್ಕೆಟಿಂಗ್ ಫೀಲ್ಡಲ್ಲಿ. ಆವಾಗೆಲ್ಲ ಸ್ವಲ್ಪ ಯೋಚನೆ ಮಾಡಿ, ಚಿಂತನೆ ಮಾಡಿ ಆಫರ್ಗಳನ್ನು ಕೊಡುವಂಥದ್ದಾಗಿರಲಿ, ಅವ್ರ ಜೊತೆ ವ್ಯವಹಾರ ಮಾಡಬೇಕಾದ್ರೂ ಕೂಡ ತೂಗಿ ಅಳತೆ ಮಾಡಿಯೇ ಮಾತಾಡಿ, ಅದರಲ್ಲಿ ಏನೂ ಸಮಸ್ಯೆ ಬರೋದಿಲ್ಲ. ಏನಾದರೂ ಎಲ್ಲರೂ ಕೂಡ ನಾವು ಮಾರ್ಕೆಟಿಂಗ್ ಮಾಡಬೇಕಾದ್ರೆ ತುಂಬ ಕ್ಲೋಸಾಗೆ ಮಾತಾಡ್ತಾರೆ. ಕ್ಲೋಸಾಗಿ ಮಾತಾಡಿದಾಗ ನಮ್ಮದು ಕೆಲವೊಂದಿಷ್ಟು ವೀಕ್ನೆಸ್ಗಳನ್ನು ನಾವು ಬಿಟ್ಕೊಟ್ಬಿಡ್ತೀವಿ. ಅಂಥವೆಲ್ಲ ಮಾಡ್ಕೊಳ್ಳೋಕೆ ಹೋಗ್ಬಿಡಿ. ನಿಮ್ಮ ಮಾತಿನ ಮೇಲೆ ಸ್ವಲ್ಪ ಜಾಗ್ರತೆಯಿಂದ ಇರಿ. ಅದೇ ರೀತಿಯಾಗಿ ಯಾರೆಲ್ಲ ಬಂದುಬಿಟ್ಟು ಈ ಮಳೆಗಾಲದಲ್ಲಿ, ಈ ಮಾನ್ಸೂನ್ ಸೀಸನಲ್ಲಿ ನಾನು ಒಂದು ಪ್ರವಾಸಕ್ಕೆ ಹೋಗಬೇಕು ಕುಟುಂಬದವ್ರ ಜೊತೆಗೆ, ಮಕ್ಕಳ ಜೊತೆಗೆ, ಅಥವಾ ನಿಮ್ಮ ಪ್ರಿಯತಮೆಯ ಜೊತೆಗೆ, ಅಥವಾ ನಿಮ್ಮ ಪ್ರಿಯತಮನ ಜೊತೆಗೆ ಹೋಗಬೇಕು ಅಂದ್ಕೊಂಡು ಇದ್ದವರು ಒಂದು ಸ್ವಲ್ಪ ಜಾಗ್ರತೆ ವಹಿಸೋದು ಒಳ್ಳೆಯದು. ಯಾಕಂತಂದರೆ ಎಲ್ಲ ಸಮಯ ಸಂದರ್ಭಗಳು ಸರಿಯಾಗಿರೋದಿಲ್ಲ. ಅದರಲ್ಲೂ ಬೇರೆ ಮಳೆಗಾಲ ಇರ್ತದೆ. ನೀವು ಹೋಗ್ತಿರುವಂಥ ಟ್ರೈನ್ ಆಗಿರಲಿ, ಬಸ್ ಆಗಿರಲಿ, ಕಾರ್ ಆಗಿರಲಿ, ಬೈಕ್ ಆಗಿರಲಿ, ಒಂದು ಸ್ವಲ್ಪ ಜಾಗ್ರತೆಯಿಂದ ಗಾಡಿ ಓಡಿಸೋದಾಗಿರಲಿ, ನೀವು ಹೋದಂಥ ಪ್ರದೇಶಗಳಲ್ಲಿ ಕೆಲವೊಂದಿಷ್ಟು ಜೋಗ ಜಲಪಾತ ಇಂಥವೆಲ್ಲ ದೊಡ್ಡ ದೊಡ್ಡ ಫಾಲ್ಸ್ಗಳಿರುವಂಥ ಪ್ರದೇಶಗಳಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ಮೈಯೆಲ್ಲ ಕಣ್ಣಾಗಿ ಹೋಗಿ ಬರುವಂಥದ್ದು ಒಳ್ಳೆಯದು, ಉತ್ತಮ. ಅದೇ ರೀತಿಯಾಗಿ ಯಾರೆಲ್ಲ ಇನ್ವೆಸ್ಟ್ಮೆಂಟ್ ಫೀಲ್ಡಲ್ಲಿದ್ದಾರೆ, ಯಾರೆಲ್ಲ ಬಂಡವಾಳ ಹೂಡಿಕೆ ಮಾಡೋರಿದ್ದಾರೆ, ಅವರೆಲ್ಲ ಬಂದುಬಿಟ್ಟು ಈ ಜುಲೈ ತಿಂಗಳಲ್ಲಿ ನಿಮಗೆ ಅವಶ್ಯಕತೆ ಇಲ್ಲ ಅಂತಂದರೆ ನೀವು ಬಂಡವಾಳ ಹೂಡಿಕೆ ಮಾಡದೇ ಇದ್ರೂ ಒಳ್ಳೆಯದೇ. ಇಲ್ಲ ಅಂತಂದರೆ ಬಂಡವಾಳ ಹೂಡಿಕೆ ಮಾಡಲೇಬೇಕು ಅಂದ್ಕೊಂಡಿದ್ದವರು ನೀವು ಸ್ವಲ್ಪ ಪ್ರಮಾಣದಲ್ಲಿ ಅದರ ಪ್ರಮಾಣ ಕಮ್ಮಿ ಮಾಡ್ಕೊಂಡು ಮಾಡಿದರೆ ಅತಿ ಸೂಕ್ತ. ಮಾಡಲೇಬೇಕು ಅಂತ ಒತ್ತಾಯ ಇದ್ದರೆ ನಿಮ್ಮ ಮೂಲ ಜಾತಕನ ಒಂದ್ಸರಿ ನುರಿತ ಜ್ಯೋತಿಷಿಗಳಿಗೆ ತೋರಿಸಿ ನೀವು. ಯಾಕಂತಂದರೆ ನಾವು ಹೇಳ್ತಿರುವಂಥದ್ದು ಬಂದು ಒಂದು ಗೋಚಾರ ಫಲ ಅಷ್ಟೇ, ಓವರಾಲ್ ಆಗಿ ಹೇಳ್ತೀವಿ. ನಿಮ್ಮ ಮೂಲ ಜಾತಕ ನೀವು ಹುಟ್ಟಿನ ಒಂದು ಡೇಟ್ ಆಫ್ ಬರ್ತ್ ತೊಗೊಂಡು ನಾವು ನೋಡಿದಾಗ ದಶಾಭುಕ್ತಿ ಆಧಾರದ ಮೇಲೆ ಇದೆಲ್ಲ ಪರಿಣಾಮ ಬೀರುವಂಥದ್ದು ಆಗ್ತದೆ. ಹಾಗಾಗಿ ಇಂಥ ಇನ್ವೆಸ್ಟ್ಮೆಂಟ್ ಮಾಡೋರು ನಿಮ್ಮ ಮೂಲ ಜಾತಕನ ಒಂದ್ಸರಿ ಪರಿಶೀಲನೆ ಮಾಡಿಸ್ಕೊಳ್ಳಿ, ಎಲ್ಲಾದರೂ ಹೋಗಿ ಯಾವ್ದಾದ್ರು ಒಳ್ಳೆ ಜ್ಯೋತಿಷಿಗಳಿಗೆ ತೋರಿಸ್ಕೊಳ್ಳಿ ನೀವು, ಆಯಿತಾ? ರಾಶಿಯಿಂದ ಎರಡನೇ ಮನೆಯಲ್ಲಿ ಶುಕ್ರ. ಶುಕ್ರ ಅಂತಂದ್ರೇ ಒಂದು ಆಶೆಯ ಅಧಿಪತಿ, ಒಂದು ಮೋಹ, ನನಗದು ಬೇಕು ಹೇಳುವಂಥದ್ದು. ಆದರೆ ಶುಕ್ರ ನಿಮ್ಮ ಎರಡನೇ ಮನೆಯಲ್ಲಿ ಇರಬೇಕಾದ್ರೆ ಏನಾಗ್ತದೆ ಕೇಳಿದ್ರೆ, ನೀವು ಏನೆಲ್ಲ ಆಸೆ ಪಡ್ತೀರಿ ಅದೆಲ್ಲ ಈಡೇರುವಂಥದ್ದು ಆಗಿರ್ತದೆ. ಈಗ ಸಾಡೆ ಸಾತಿ ಭಯ ಅಂದ್ಕೊಂಡು ನಾನು ಹೇಳಿದೆ ನಿಮಗೆ, ಅದು ಬೇಡ ಬಿಟ್ಟಾಕಿ ಅಂತ ಹೇಳಿದೆ. ಅಲ್ಲಿ ನಿಮ್ಮ ಗುರು ಬೇರೆ ಬೆಂಬಲಕ್ಕಿದ್ದಾರೆ, ಇಲ್ಲಿ ಶುಕ್ರ ಬೇರೆ ನಿಮ್ಮ ಬೆಂಬಲಕ್ಕಿದ್ದಾರೆ. ಹಾಗಾಗಿ ನಿಮಗೆ ಒಂದು ಶುಕ್ರನ ಬೆಂಬಲದಿಂದ ಏನಾಗ್ತದೆ ಕೇಳಿದ್ರೆ ಅಪಾರವಾದಂಥ ಒಂದು ಧನ ಸಂಪತ್ತು ಬರುವಂಥದ್ದು, ಕುಟುಂಬದಲ್ಲಿ ಒಂದು ಸಂತೋಷದ ವಾತಾವರಣ ಉಂಟಾಗುವಂಥದ್ದು, ತಂದೆ ತಾಯಿ ಜೊತೆಗಾಗಿರಲಿ, ನಿಮ್ಮ ಸಂಗಾತಿ ಜೊತೆಗಾಗಿರಲಿ, ನಿಮ್ಮ ಮಕ್ಕಳ ಜೊತೆಗಾಗಿರಲಿ, ಯಾರೋ ಬಂಧು ಮಿತ್ರರ ಜೊತೆಗಾಗಿರಲಿ. ಹಾಗಾಗಿ ಕುಟುಂಬದಲ್ಲಿ ಒಂದು ಪ್ರೀತಿ ಬಾಂಧವ್ಯ ಹೆಚ್ಚಾಗುವಂಥದ್ದು, ನಿಮ್ಮ ಮಾತಿನಲ್ಲಿ ಒಂದು ಏಳಿಗೆ ಕೊಡುವಂಥದ್ದು, ಮಾತಿನ ಮೂಲಕ ಏಳಿಗೆ ಕೊಡುವಂಥದ್ದು. ಅಂದರೆ ಮಾತಿನಲ್ಲಿ ತುಂಬ ಜನ ಕೆಲವೊಂದಿಷ್ಟು ಪ್ರೊಫೆಷ್ನಲ್ಗಳನ್ನು ಮಾಡ್ತಾ ಇರ್ತಾರೆ. ಒಂದು ಆ್ಯಂಕರಿಂಗ್ ಮಾಡೋರು, ಈ ನ್ಯೂಸ್ ಚಾನೆಲಲ್ಲಿ ಕೆಲಸ ಮಾಡೋರು, ಮಾರ್ಕೆಟಿಂಗ್ ಫೀಲ್ಡಲ್ಲಿ ಕೆಲಸ ಮಾಡೋರು, ಅದೇ ರೀತಿಯಾಗಿ ಈ BPO KPOಗಳಲ್ಲಿ ಕೆಲಸ ಮಾಡುವಂಥವ್ರು, ವಾಯ್ಸ್ ಬಾಂಡಲ್ಲಿ ಅಂಥವರಿಗೆಲ್ಲ ಅತಿ ಉತ್ತಮವಾಗಿದೆ. ಅದರಲ್ಲಿ ಬೇರೆ ಲಾಯರ್ಗಳು, ಅವರಿಗೆಲ್ಲ ಅವರ ಮಾತೇ ಅಸ್ತ್ರವಾಗಿರುತ್ತದೆ. ಹಾಗಾಗಿ ಈ ಮಾತನ್ನು ನಿಮ್ಮ ಮಾತಿನಲ್ಲಿ ಅತಿ ಉತ್ತಮವಾದಂಥ ಒಂದು ಏಳಿಗೆ ಕೊಡ್ತದೆ ನಿಮಗೆ. ಮಾತಿನಲ್ಲಿ ಮನ ಗೆಲ್ಲುವ ವ್ಯಕ್ತಿಗಳಾಗ್ಬಿಡ್ತೀರ ನೀವು. ನಿಮ್ಮ ಮಾತು ಕೇಳಿಬಿಟ್ಟೇ ನಿಮ್ಮ ಕಡೆಗೆ ಅವ್ರು ಇಂಪ್ರೆಸ್ ಆಗುವಂಥ ಮಾತುಗಳು ನಿಮ್ಮಿಂದ ಹೊರಡ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಆದರೂ ಎಲ್ಲೋ ಒಂದು ಕಡೆಗೆ ಇನ್ನಷ್ಟು ನೀವು ಯೋಚನೆ ಮಾಡಿ ಮಾತಾಡಿ ಇನ್ನೂ ಚೆನ್ನಾಗಿರ್ತದೆ. ಸೂರ್ಯನಿಂದ ಸುಖ. ಸೂರ್ಯನಿಂದ ಸುಖ ಅಂತಂದರೆ ಒಂದು ಸೂರ್ಯಗ್ರಹದ ಬೆಂಬಲದಿಂದ ಏನಾಗ್ತದೆ ಕೇಳಿದರೆ, ನಿಮಗೆ ಯಾವುದಾದ್ರೂ ಒಂದು ಕೋರ್ಟ್ ಕೇಸ್ ಇದ್ದಿದ್ದಾದರೆ ಅದರಲ್ಲೊಂದು ನಿಮಗೆ ಜಯ ಸಿಗುವಂಥದ್ದು. ಅದೇ ರೀತಿಯಾಗಿ ನಮ್ಮ ರೈತರಿಗೆ ಅವರು ಏನೆಲ್ಲ ಬೆಳೆ ಬೇಸಾಯ ಮಾಡ್ತಿದ್ದಾರೆ, ಅದರಲ್ಲಿ ಬೇರೆ ಮಳೆಗಾಲ ಬೇರೆ, ಇವಾಗ ನೀವೇನೆಲ್ಲ ಮಾಡಬೇಕು ಅಂದ್ಕೊಂಡಿದ್ದೀರೋ ಅದರಲ್ಲಿ ಒಂದು ಉತ್ತಮವಾದಂಥ ಬೆಳೆ ಬೀಳುವಂಥದ್ದು, ಅದಕ್ಕೆ ಆ ಫಸಲಿಗೆ ಒಂದು ಉತ್ತಮವಾದಂಥ ಒಂದು ರೇಟ್ ಸಿಗುವಂಥದ್ದು ಆಗ್ತದೆ. ಅದೇ ರೀತಿಯಾಗಿ ಯಾರೆಲ್ಲ ಬಂದುಬಿಟ್ಟು ಈ ಟ್ರಾನ್ಸ್ಪೋರ್ಟ್ ನಡೆಸ್ತಾ ಇರುವವರು, ಕ್ಯಾಬ್ ಚಾಲನೆ ಮಾಡುವವರು, ಯಾರೆಲ್ಲ ಕ್ಯಾಬನ್ನು ಬಿಡ್ತಾರೆ ಕೆಲವೊಂದು ಕಂಪ್ನಿಗಳಿಗೆ, ಟ್ರಾನ್ಸ್ಪೋರ್ಟ್ ಕಂಪ್ನಿ ಇಟ್ಕೊಂಡು, ಅವರಿಗೆಲ್ಲ ಅತಿ ಉತ್ತಮವಾಗಿದೆ. ಅದರಲ್ಲೂ ಕೂಡ ವಿಶೇಷವಾಗಿ ಈ ಟ್ರಾನ್ಸ್ಪೋರ್ಟ್ ಕಂಪ್ನಿಗಳಿರ್ತವೆ, ಈ ಕೊರಿಯರ್ ಸರ್ವಿಸ್ ಮಾಡುವಂಥವ್ರು, ಅವರಿಗೆಲ್ಲ ಈ ಜುಲೈ ತಿಂಗಳಲ್ಲಿ ಅತೀವವಾದಂಥ ಒಂದು ಲಾಭ ನೀವು ನೋಡಲಿಕ್ಕೆ ಸಿಗ್ತದೆ. ಲಾಭ ಕೂಡ ಮಾಡ್ಕೊಳ್ತೀರ ನೀವು, ಅದ್ರ ಬಗ್ಗೆ ಯಾವುದೇ ಒಂದು ಅನುಮಾನ ಇಲ್ಲ. ನಿಮ್ಮ ರಾಶ್ಯಾಧಿಪತಿಯಾದವರು ಪಂಚಮದಲ್ಲಿ, ರಾಶ್ಯಾಧಿಪತಿ ಪಂಚಮದಲ್ಲಿದ್ದಾಗ ಏನಾಗ್ತದೆ ಕೇಳಿದ್ರೆ, ನೀವು ಇಟ್ಟು ಗುರಿಯನ್ನು ತಲುಪುವಂಥದ್ದು, ನಿಮ್ಮ ಗೋಲ್ ರೀಚ್ ಆಗುವಂಥದ್ದು ಆಗ್ತದೆ. ಅದೇ ರೀತಿಯಾಗಿ ಜನರಿಂದ ಒಂದು ವಿಶೇಷವಾದಂಥ ಬೆಂಬಲ ಸಿಗುವಂಥದ್ದು, ನಿಮ್ಮ ಸ್ನೇಹಿತರಿಂದ ಆಗಿರಲಿ, ನಿಮ್ಮ ಸಹಪಾಠಿಯಿಂದ ಆಗಿರಲಿ, ಅಥವಾ ನಿಮ್ಮ ಕೆಳಗಡೆ ಕೆಲಸ ಮಾಡ್ತಿರುವಂಥ ಒಂದು ನಿಮ್ಮ ಎಂಪ್ಲಾಯ್ಗಳಿಂದ ಆಗಿರಲಿ, ಒಂದು ಅತೀವವಾದಂಥ ಒಂದು ಸಪೋರ್ಟ್ ಸಿಗುವಂಥದ್ದು. ನೀವು ಮಾಡಿ ಸರ್, ನಿಮ್ಮಿಂದ ಆಗ್ತದೆ ಹೇಳುವಂಥದ್ದು ಒಂದು ಬೆಂಬಲಭರಿತವಾದಂಥ ಮಾತುಗಳು ನಿಮ್ಗೆ ಕೇಳಲಿಕ್ಕೆ ಸಿಗ್ತದೆ. ಅದೇ ರೀತಿಯಾಗಿ ಅವರ ಬೆಂಬಲ ಕೂಡ ಇರ್ತದೆ. ಭಾಗ್ಯಾಧಿಪತಿ ಗುರುವಾಗಿರೋದ್ರಿಂದ ನಿಮ್ಗೆ ಆವಾಗಲೇ ಹೇಳಿದೆ, ಗುರು ನಿಮ್ಮ ಬೆಂಬಲಕ್ಕಿರೋದ್ರಿಂದ ಯಾವುದೇ ರೀತಿಯಾದಂಥ ಒಂದು ಸಮಸ್ಯೆಗಳು, ಯಾವ ರೀತಿಯಾದಂಥ ಒಂದು ಕಿರಿಕಿರಿಗಳು ಕೂಡ ಇರುವಂಥದ್ದು ಇಲ್ಲ. ದೀರ್ಘಕಾಲದ ಕೆಲವೊಂದು ಇಷ್ಟು ಸಮಸ್ಯೆಗಳು, ಒಂದು ಆರೋಗ್ಯ ಆಗಿರ್ಬೋದು, ಕೆಲವೊಂದಿಷ್ಟು ಕೋರ್ಟ್ ಕೇಸ್ಗಳಾಗಿರ್ಬೋದು, ಅಥವಾ ನಿಮ್ಮ ಆಫೀಸಲ್ಲೇ ಕೆಲವೊಂದಿಷ್ಟು ಲಾಂಗ್ ಟರ್ಮಿಂದ ಅದು ಲಾಂಗ್ ಡ್ಯೂರೇಷನಿಂದ ಬಂದಿರುವಂತಹ ಒಂದು ಕೆಲವೊಂದಿಷ್ಟು ತೊಂದರೆಗಳೆಲ್ಲ ನಿವಾರಣೆ ಆಗ್ತದೆ ಈ ಗುರುಬಲದಿಂದ. ಹಾಗಾಗಿ ನಿಮಗೆ ಈ ಬಂದಂತಹ ಜುಲೈ ಹೇಳುವಂಥದ್ದು ಏನಿದೆ, ಅತಿ ಖುಷಿ, ಅತಿ ಸಂತೋಷ, ಅತಿ ಧನಲಾಭದೊಂದಿಗೆ ನಿಮಗಿದೆ. ಆದರೂ ಕೂಡ ಕೆಲವೊಂದಿಷ್ಟು ಸಣ್ಣ ಪುಟ್ಟ ತೊಂದರೆಗಳಿರ್ತದೆ. ಅದರಲ್ಲಿ ಏನು ಅಂತಂದರೆ, ಒಂದು ಈ IT BT ಕಂಪ್ನಿಗಳಲ್ಲಿ ಕೆಲಸ ಮಾಡೋರಿಗೆ ಒಂದು ಸ್ವಲ್ಪ ನಿಮ್ಮ ಕೆಲಸದಲ್ಲಿ ಕಿರಿಕಿರಿ ಇರುವಂಥದ್ದು, ಅಥವಾ ನಿಮ್ಮ ಮೇಲಧಿಕಾರಿಯಿಂದ ಒಂದು ಸ್ವಲ್ಪ ಟಾರ್ಚರ್ಗಳಾಗುವಂಥದ್ದು ಇರ್ತದೆ. ಅದನ್ನು ನೈಸಾಗಿ ಹ್ಯಾಂಡಲ್ ಮಾಡಿ ಯಾವುದೇ ರೀತಿಯಾದಂಥ ಒಂದು ತೊಂದರೆಗೆ ಸಿಕ್ಕಾಕೋಬೇಡಿ. ಕೆಲವೊಂದಿಷ್ಟು ಜನ ನಿಮಗೆ ಗೈಡ್ ಮಾಡ್ತಾರೆ, ನಿಮ್ಮ ಮನೆ ಹಿರಿಯರಾಗಿರ್ಬೋದು ಅಥವಾ ನಿಮ್ಮ ಆಫೀಸ್ಗಳಲ್ಲಾಗಿರ್ಬೋದು, ನೀವು ಉದ್ಯೋಗ ಕ್ಷೇತ್ರಗಳಲ್ಲಾಗಿರ್ಬೋದು, ಅವರ ಮಾತನ್ನು ದಯವಿಟ್ಟು ಪಾಲಿಸಿ. ಒಂದೇ ಸರಿ ನೀವು ಶಾರ್ಟ್ ಟೆಂಪರ್ ಆಗಿ ಅವ್ರಿಗೇನಾದರೂ ಮಾತಾಡಲಿಕ್ಕೆ ಹೋಗಬೇಡಿ. ಗುರು ಹಿರಿಯರಿಗೆಲ್ಲ ಗೌರವಿಸಿ ಅವರ ಮಾತನ್ನು ಪಾಲಿಸಿ, ಖಂಡಿತವಾಗಲೂ ನಿಮಗೆ ಯಶಸ್ಸು ಯಶಸ್ವಿ ಎರಡೂ ಸಿಗ್ತದೆ, ಅದರ ಬಗ್ಗೆ ನೋ ಡೌಟ್. ಅದೇ ರೀತಿಯಾಗಿ ಗೃಹಿಣಿಯರ ವಿಚಾರಕ್ಕೆ ಬಂದರೂ ಕೂಡ ನೀವು ಮಾಡ್ತಿರೋ ಕೆಲವೊಬ್ಬರು ಇಷ್ಟೆಲ್ಲ ಜನ ಮನೆಯಲ್ಲೇ ಕೂತ್ಕೊಂಡು ವರ್ಕ್ ಫ್ರಮ್ ಹೋಮ್ ಮಾಡೋರು ಇದ್ದಾರೆ. ಕೆಲವೊಂದಿಷ್ಟು ಜನ ಹೋಮ್ ಪ್ರಾಡಕ್ಟ್ಗಳು ಮಾಡಿ ಸೇಲ್ ಮಾಡ್ತಾರೆ, ಮಾರ್ಕೆಟಿಂಗ್ ಮಾಡ್ತಾರೆ. ಮತ್ತು ಕೆಲವೊಂದಿಷ್ಟು ಜನ ಬಟ್ಟೆ ಬಿಸ್ನೆಸ್ ಮಾಡೋರು ಇದ್ದಾರೆ. ಅವರಿಗೆಲ್ಲ ಅತಿ ಉತ್ತಮವಾಗಿದೆ ಮೇಷರಾಶಿಯವರಿಗೆ. ಹಾಗಾಗಿ ಈಗ ಬರುವಂಥ ಒಂದು ಜುಲೈ ತಿಂಗಳನ್ನು ನೀವು ಅನುಭವಿಸಿ, ಅದರಲ್ಲಿ ನಿಮ್ಮ ಶ್ರಮವನ್ನು ಹಾಕಿ ಕೆಲಸ ಮಾಡಿ, ಖಂಡಿತವಾಗಲೂ ಯಶಸ್ಸು ನಿಮಗೆ ಸಿಕ್ಕೇ ಸಿಗ್ತದೆ. ಅದೇ ರೀತಿಯಾಗಿ ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ ಮೇಷರಾಶಿಯವರಿಗೆ ಅಂತ ಹೇಳ್ತಾ ಎಲ್ರಿಗೂ ಮತ್ತೊಮ್ಮೆ ನಮಸ್ಕಾರ. ಸರ್ವೇ ಜನಾ ಸುಖಿನೋ ಭವಂತು.